Hi friends, welcome to Malnad vlogs Kannada. ಇವತ್ತು ಸಂಜೆ ಈವ್ನಿಂಗಿಂದ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ನಾವು ತುಂಬಾ ಮಳೆ ಬರ್ತಾ ಇದೆ ನಮ್ಮೂರಲ್ಲಂತೂ, ಎಲ್ಲ ಕಡೆನೂ ಮಳೆ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವೆಲ್ಲ. ಮಳೆ ಟೈಮಲ್ಲಿ ಒಂದು ಒಳ್ಳೆ ಕಾಫಿ ಕುಡ್ಕೊಂಡು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಇವತ್ತು ಹೊರಗಡೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಕೆಸಿನ ಸೊಪ್ಪು ತೊಗೊಂಡು ಬರೋಣ ಅಂತ ಹೇಳಿ. ಮಳೆಗಾಲ ಬಂದ ತಕ್ಷಣ ನಮ್ಮ ಮಲೆನಾಡು ಕಡೆ ಕೆಸಿನ ಸೊಪ್ಪು, ಕಳಲೆ ಈ ಥರದ್ದೆಲ್ಲ ತಿನ್ನೋದು ಒಂದು ರೂಢಿ. ಹಾಗೆ ಇವತ್ತು ನಾವು ಕೆಸಿನ ಸೊಪ್ಪು ತರೋದಕ್ಕೆ ಸ್ವಲ್ಪ ಆ ಕಡೆ ದೇವಸ್ಥಾನ ಇದೆ, ಆ ಕಡೆ ರೋಡಲ್ಲಿ ಸ್ವಲ್ಪ ಇದೆ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀವಿ. ಇದನ್ನ ಕೆಸಿನ ಸೊಪ್ಪು ಅಂತ ಹೇಳ್ತೀವಿ. ಆಲ್ಮೋಸ್ಟ್ ಮಲೆನಾಡು ಕಡೆ ಇರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಇದರಲ್ಲಿ ಎಳೆ ಚಿಗುರುಗಳನ್ನೆಲ್ಲ ತಗೊಂಡು ಬಂದ್ರೆ ತುಂಬಾನೇ ಚೆನ್ನಾಗಾಗುತ್ತೆ. ಇದ್ರದ್ದು ಅಡುಗೆ ಅಂತೂ ತುಂಬಾ ಅಂದ್ರೆ ತುಂಬಾ ಟೇಸ್ಟಿ. ಇದರಲ್ಲಿ ಚಟ್ನಿ ಕೂಡ ಮಾಡ್ಬೋದು, ಸಾಂಬಾರ್ ಕೂಡ ಮಾಡ್ಬೋದು. ಇದು ಬಿಸಿ ಬಿಸಿ ಅನ್ನಕ್ಕೆ, ಕಡುಬಿಗೆ ಮತ್ತೆ ರೊಟ್ಟಿ ಚಪಾತಿ ಆ ಥರದಕ್ಕೆಲ್ಲ ತುಂಬಾನೇ ಒಳ್ಳೆ ಕಾಂಬಿನೇಷನ್ ಕೂಡ ಹೌದು. ಇದನ್ನ ತಗೊಂಡು ಹೋಗಿ ಅಡುಗೆ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಹಾಗೆ ನನ್ನ ಜೊತೆ ನನ್ನ ಫ್ರೆಂಡ್ ಕೂಡ ಇದ್ದಾರೆ. ಈ ಕೆಸಿನ ಸೊಪ್ಪಲ್ಲಿ ತುಂಬ ಥರ ವೆರೈಟಿ ಮಾಡ್ಬೋದು. ಪತ್ರೊಡೆ ಮಾಡುವಂಥ ಕೆಸಿನ ಸೊಪ್ಪೇ ಬೇರೆ ಇದೆ, ಚಟ್ನಿ ಮಾಡುವಂಥ ಕೆಸಿನ ಸೊಪ್ಪೇ ಬೇರೆ ಇದೆ, ಇಷ್ಟೆಲ್ಲ ವೆರೈಟಿ ಇದೆ. ನಾನು ಬರಬೇಕಾದ್ರೆ ಕತ್ರಿ ಕೂಡ ತಗೊಂಡು ಬಂದಿದ್ದೆ, ಒಂದಿಷ್ಟೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದನ್ನು ಕೆಸಿನ ಸೊಪ್ಪು ಅಂತ. ಇದರಲ್ಲೊಂದು ಎರಡು ಮೂರು ಥರ ವೆರೈಟೀಸ್ ಇದೆ, ನಾನು ನಿಮಗೆ ತೋರಿಸ್ತೀನಿ. ಬಟ್ ಎಲ್ಲ ಥರ ಸೊಪ್ಪುಗಳನ್ನು ತಿನ್ನೋವಂಥ ಸೊಪ್ಪು ಆಗಿರೋದಿಲ್ಲ. ಈ ಮಳೆಗಾಲದಲ್ಲಿ ಎಲ್ಲ ಕಡೆಯೂ ಕೆಸಿನ ಸೊಪ್ಪು ಇಟ್ಟಿರುತ್ತೆ, ಅದಕ್ಕೆ ಬಂದ್ವಿ. ಇಲ್ಲಿ ರೋಡ್ ಸೈಡಲ್ಲಿ ನೀವು ಕಾಣ್ತಿರ್ಬೋದು ಕಲರ್ ಕಲರ್ ಗಿಡಗಳೆಲ್ಲ. ಇದನ್ನೆಲ್ಲ ಯಾರೂ ನೆಟ್ಟು ಬೆಳೆಸಿದ್ದಂತಲ್ಲ, ಇದಲ್ಲೇ ಹುಟ್ಕೊಂಡಿರೋದು. ಇದು ನೋಡಿ ಜಡೆ ಥರ ಇದೆ, ಇದೊಂಥರ ಕಲರ್ಫುಲ್ಲಾಗಿದೆ ನೋಡಿ, ಅದಕ್ಕೆ ಚೆನ್ನಾಗಿತ್ತು, ನಿಮಗೆ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ ಸ್ವಲ್ಪ. ಇದು ಎಲೆಗಳು ಬಾಳೆ ಎಲೆಗಳ ಥರ ಶೋ ಆಗುತ್ತೆ. ಇದೆಲ್ಲ ಶೋಕೇಸಲ್ಲಿ ಬೆಳೆಸುವಂಥ ಗಿಡಗಳ ಥರ ಇದೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಎಲ್ಲ ಗಿಡಗಳು ಮೊಳಕೆ ಬಂದಿರುತ್ತೆ.
ಆ ಮರ.
ಗಾಳಿ ತುಂಬಾ ಬರ್ತಾ ಇದೆ, ತುಂಬ ಅಂದರೆ ತುಂಬ ಗಾಳಿ ಇದೆ, ಓಡಾಡೋದೇ ಕಷ್ಟ ಆಗಿದೆ, ಗಾಳಿ ಪ್ಲಸ್ ಮಳೆ.
ಹಾ, ಈಗ ಸೀದಾ ಟರ್ನ್ ಆಗ ಕೆಸಿನ ಸೊಪ್ಪು ತೋರ್ಸು, ಮರ್ಗೆಸ ಅಂತ. ಮರ್ಗೆಸ ಝೂಮ್ ಮಾಡಿ ತೋರ್ಸು. ಕತ್ರಿಕಾಯಿ ಕೊಂಡ್ಬ.
ಇವ್ರು ಕೀಳು ಕೂಡ್ದಲ್ಲೇನ್ರಿ. ಇದನ್ನ ಮರ್ಗೇಸ ಅಂತ ಕರಿತೀವಿ. ಇಲ್ಲಿ ಝೂಮ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಸ್ವಲ್ಪ ಕಲರ್ ಕಲರ್ ಆಗಿದೆ, ಅದನ್ನ ಮರ್ಗೇಸ ಅಂತ ಕರಿತೀವಿ. ಇದರಿಂದ ಪತ್ರೊಡೆನ ಕೂಡ ಮಾಡ್ತೀವಿ ನಾವು. ಇದು ಅದೇ ಒಂದು ಬೇರೆ ರೆಸಿಪಿ, ನಾನು ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ತೋರಿಸ್ತೀನಿ. ಈ ಸಲ ನಾನು ಇನ್ನೂ ಮಾಡಿಲ್ಲ. ಅದನ್ನು ಮರ್ಗೇಸ ಅಂತ, ಬಟ್ ಮರದ ಮೇಲೆ ಅದು ಬೆಳೆದಿರುತ್ತೆ, ಅದೇ ಅದರ ಸ್ಪೆಷಾಲಿಟಿ. ಆದರೆ ಮರ ಹತ್ತಿ ಅದನ್ನು ಕಟ್ ಮಾಡೋಕ್ಕೆ ಇಲ್ಲಿ ಯಾರೂ ಇರಲಿಲ್ಲ, ಆ ಕಾರಣಕ್ಕಾಗಿ ನಾವು ತೊಗೊಂಡ್ಲಿಲ್ಲ ಅಷ್ಟೇ.
ತುಂಬ ಅಂದರೆ ತುಂಬಾ ಗಾಳಿ, ಮರಗಳೆಲ್ಲಿ ಬಿದ್ದೋಗ್ಬಿಡುತ್ತೋ ಮೈ ಮೇಲೆಲ್ಲ ಅನ್ನುವಷ್ಟು ಭಯ ಆಗುತ್ತೆ, ಅಷ್ಟು ಗಾಳಿ ಮಳೆ ಎಲ್ಲ ಇತ್ತು. ಅದು ಹೆಬ್ಬಲ್ಸಿನ ಮರ ಅಲ್ಲಿ ಕಾಣಿಸ್ತಿದೆಯಲ್ಲ, ಸಣ್ಣ ಸಣ್ಣ ಹಲಸಿನಕಾಯಿ ಥರ ಬಿಟ್ಟಿರುತ್ತೆ, ಅದನ್ನು ಕೂಡ ನಾವು ರೆಸಿಪೀಸ್ ಎಲ್ಲ ಮಾಡ್ತೀವಿ ಈ ಕಡೆ. ಹಾಗೆ ಸ್ವಲ್ಪ ಕೆಸಿನ ಸೊಪ್ಪೆಲ್ಲ ತಗೊಂಡಿದ್ದಾಯ್ತು. ಮತ್ತೆ ಸ್ವಲ್ಪನೇ ಇದೆ, ಇನ್ನೊಂದು ಸ್ವಲ್ಪ ತಗೊಳ್ಳೋಣ ಅಂತ. ಅದೆಷ್ಟು ಜಾಸ್ತಿ ತಗೊಂಡ್ರು ಕೂಡ ಬೇಯಿಸಿದಾಗ ಸ್ವಲ್ಪನೇ ಆಗೋದು. ಹಾಗೆ ಹುಡುಕ್ತಾ ಬಂದ್ವಿ. ಅಂದರೆ ಎಲ್ಲ ಕಡೆನೂ ಇದೆ, ಆದರೆ ಕ್ಲೀನಾಗಿರುವಂಥ ಜಾಗದಲ್ಲಿದ್ದರೆ ಮಾತ್ರ ತಗೊಳ್ಳೋಕ್ಕೂ ನಮಗೆ ಖುಷಿ ಆಗುತ್ತೆ. ಅದಕ್ಕೆ ಹುಡುಕ್ತಾ ಅಂತ ಬಂದ್ವಿ. ಮತ್ತೆ ಇನ್ನೊಂದು ಸ್ವಲ್ಪ ಸಿಕ್ತು, ಅದನ್ನೇ ಕಟ್ ಮಾಡ್ಕೋತಿದ್ದೆ. ಅದಿನ್ನು ಚಿಗುರಿರುತ್ತಲ್ಲ, ಇನ್ನು ಮುದುಡ್ಕೊಂಡಿರುತ್ತೆ, ಎಲೆ ಅರಳಿರೋದಿಲ್ಲ. ಅದು ಸಿಕ್ಕಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಆದಷ್ಟು ಚಿಕ್ಕ ಚಿಕ್ಕ ಎಲೆಗಳನ್ನೇ ತಗೊಳ್ತಾ ಇದ್ದೀನಿ, ಯಾಕಂದರೆ ಅದು ಬೇಗ ಬೇಯುತ್ತೆ. ಒಂದು ಸ್ಮ್ಯಾಶ್ ಮಾಡೋದೇ ಬೇಡ, ಅದೇ ಆಗೋಗಿರುತ್ತೆ. ಇದಂತೂ ಸಖತ್ ಟೇಸ್ಟಾಗಿರುತ್ತೆ ಮಾತ್ರ. ಒಂದ್ಸಲ ಟ್ರೈ ಮಾಡಿ ನಿಮ್ಗೇನಾದರೂ ಅವೈಲಬಲ್ ಇದ್ದರೆ. ಈ ಕೇಸಿನ ಸೊಪ್ಪನ್ನು ನೋಡಿ, ಇದನ್ನು ನೋಡಿ, ಇವೆರಡಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದನ್ನು ತಿನ್ನಬಾರ್ದು ನಾವು, ಇದು ತುಂಬ ಹಾರ್ಡಾಗಿರುತ್ತೆ.
ಇದು ಅಷ್ಟೇ ನೋಡಿ, ಕಪ್ಪು ದಂಟಿದೆ, ಇದನ್ನು ತಿನ್ಬೋದು ಮತ್ತು ಪತ್ರೊಡೆ ಕೂಡ ಯೂಸ್ ಮಾಡ್ಬೋದು. ಒಟ್ಟು ಎರಡು ಮೂರು ಥರದ ಕೇಸ ಇದೆ, ಇದು ತಿನ್ಬೋದು ಕೇಸಿನ ಸೊಪ್ಪನ್ನ.
ಎಲ್ಲ ತೊಗೊಂಡ್ಬಿಟ್ಟು ಬರ್ತಾ ಇದ್ವಿ. ಅಲ್ಲೇ ಒಬ್ರು ಆಂಟಿ ಇದ್ರು, ಮಾತಾಡಿಸ್ಕೊಂಡು ಅವ್ರ ಮನೆಯಲ್ಲಿ ಸುಮಾರು ಗಿಡಗಳನ್ನೆಲ್ಲ ನೆಟ್ಟಿದ್ರು. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿ ಒಬ್ರು ಮನೆಯಲ್ಲಿ ಜೀರಿಗೆ ಮೆಣಸಿನ ಗಿಡ ಇತ್ತು. ಈ ಕೆಸಿನ ಸೊಪ್ಪಿನ ಪಲ್ಯಕ್ಕೆ ಜೀರಿಗೆ ಮೆಣಸು ಹಾಕಿದ್ರೆ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಸಖತ್ ಟೇಸ್ಟ್ ಕೊಡುತ್ತೆ ಇದಂತೂ. ಇದನ್ನ ಗಾಂಧಾರಿ ಮೆಣಸು, ಜೀರಿಗೆ ಮೆಣಸು ಅಂತೆಲ್ಲ ಕರೀತಾರೆ. ನಾವಿದನ್ನ ಜೀರಿಗೆ ಮೆಣಸು ಅಂತ ಕರಿತೀವಿ. ಇಲ್ಲಂತೂ ಎಲ್ರ ಮನೇಲೂ ಸಾಮಾನ್ಯವಾಗಿ ಇರುತ್ತೆ, ನಮ್ಮನೇಲೂ ಇದೆ. ಬಟ್ ಇಷ್ಟೊಂದು ಮೆಣಸು ಬಿಟ್ಟಿಲ್ಲ ಅದರಲ್ಲಿ. ಇವಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಉದುರೋಗಿದೆ. ಹಾಗೆ ಒಂದು ಸ್ವಲ್ಪ ತಗೊಂಡೆ, ಹೇಗಿದ್ರು ಕೆಸಿನ ಸೊಪ್ಪನ್ನು ತಗೊಂಡಿದ್ನಲ್ಲ ಅದ್ರ ಜೊತೆಗೆ ಮಾಡೋಣ ಅಂತ ಹೇಳಿ. ಹಾಗೆ ಅಲ್ಲೊಬ್ರು ಜ್ಯೋತಿ ಅಂತಿದ್ದಾರೆ, ಅವ್ರ ಮನೆಗೆ ಒಂದು ವಿಸಿಟ್ ಮಾಡಿದ್ವಿ. ಅಲ್ಲಿ ಕಾಫಿ ಎಲ್ಲ ಕುಡ್ಕೊಂಡು ಮನೆಗೆ ಬಂದಿದ್ದಾಯಿತು. ಈಗ ಕೆಸಿನ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಪಲ್ಯಕ್ಕಾಗಲ್ಲ, ಸಾಂಬಾರೇ ಮಾಡಿಬಿಡೋಣ, ಎರಡು ಹೊತ್ತಿಗಾಗತ್ತೆ ಅಂತ ಹೇಳಿ. ಅಂದರೆ ಇವಾಗ ನೈಟು ಊಟ ಮಾಡಿದ್ರೆ ಮಾರನೇ ದಿವಸ ನಮಗೆ ಬೆಳಗ್ಗೆಗೂ ಏನಾದ್ರು ತಿಂಡಿ ಕಡುಬು ಆ ಥರ ಏನಾದ್ರು ಮಾಡಿಕೊಂಡ್ರು ಕೂಡ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದಲ್ಲ, ಆ ಪರ್ಪಸ್ಸಿಂದ ನಾನು ಅದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನ ಕಟ್ ಮಾಡುವಾಗ ಕೈ ಲೈಟಾಗಿ ಸ್ವಲ್ಪ ತುರಿಕೆ ಕೂಡ ಬರುತ್ತೆ. ಹುಳಿ ಮತ್ತು ಉಪ್ಪು ಹಾಕಿ ಕೈ ಉಜ್ಕೊಂಡು ವಾಶ್ ಮಾಡ್ಕೊಬೇಕು. ಇದನ್ನು ನಾವು ನೀರಲ್ಲಿ ಮುಳುಗ್ಸಿದ್ರೆ ಅದು ಮುಳುಗೋದಿಲ್ಲ. ಆ ಸೊಪ್ಪೊಂಥರ ವಿಶೇಷವಾಗಿರೋ ಸೊಪ್ಪು. ಅದೊಂದು ಎರಡು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಕುಕ್ಕರಲ್ಲಿ ಒಂದು ಮಿನಿಮಮ್ ಸ್ವಲ್ಪ ಈ ಸೊಪ್ಪನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿಟ್ಟು ಅದಕ್ಕೊಂದು ಆರರಿಂದ ಏಳು, ನಾನಂತೂ ಇಲ್ಲೊಂದು ಎಂಟು ವಿಷಲ್ ಬರ್ಸ್ಕೊಂಡಿದ್ದೀನಿ. ಸೊಪ್ಪು ಎಳೆದಿದ್ರೂ ಕೂಡ ಎಷ್ಟು ಬೇಯುತ್ತೋ ಅಷ್ಟು ಒಳ್ಳೆಯದು ಅಂತ. ನಾನಿಲ್ಲಿ ಇವಾಗಲೇ ಉಪ್ಪನ್ನು ಅಷ್ಟೊಂದು ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಅದೊಂದು ಆರರಿಂದ ಏಳು ವಿಷಲ್ ಬರ್ಸಕ್ಕಂತ ಇಟ್ಟಿದ್ದೀನಿ. ಇಲ್ಲಿ ಈ ಕಡೆ ಒಂದು ನಾಲ್ಕರಿಂದ ಐದು ದೊಡ್ಡ ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿನ ಈ ಥರ ಜಜ್ಕೋತಾ ಇದ್ದೀನಿ. ಇದನ್ನು ಪೇಸ್ಟ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಈ ಥರ ಜಜ್ಕೊಬೇಕು, ಒಳ್ಳೆ ಟೇಸ್ಟ್ ಇರುತ್ತೆ.
ಹಾಗೆ ಜೀರಿಗೆ ಮೆಣಸು ತಂದಿದ್ನಲ್ಲ, ಅದರಲ್ಲಿ ಸ್ವಲ್ಪ ಹಣ್ಣು ಇತ್ತು. ಹಣ್ಣು ಜಾಸ್ತಿನೇ ಖಾರ ಇರುತ್ತೆ. ಇದನ್ನು ಕೂಡ ನಾನಿಲ್ಲಿ ಜಜ್ಕೋತಾ ಇದ್ದೀನಿ. ಇದು ಅಂದರೆ ಅದ್ರ ಖಾರ ಬಿಟ್ಕೊಳ್ಳೋ ಅಷ್ಟು ನಾವು ಜಜ್ಕೊಳ್ಬೇಕಾಗತ್ತೆ. ಇದನ್ನು ಜಜ್ಕೊಂಡು ಇದು ಬೆಳ್ಳುಳ್ಳಿ ಮತ್ತು ಜೀರಿಗೆ ಮೆಣಸು ಎರಡನ್ನೂ ಒಂದು ಕಡೆ ಎತ್ತಿಟ್ಕೊಂಡೆ ಅಷ್ಟೊತ್ತಿಗೆ ಇದು ಬೆಂದಾಗಿತ್ತು. ನೀವೇ ನೋಡಿ ಅಷ್ಟು ಸೊಪ್ಪು ಹಾಕಿದ್ದೀನಿ, ಇಷ್ಟೇ ಆಗಿದೆ. ಆ ನೀರನ್ನೆಲ್ಲ ಬಸ್ದು ಸ್ವಲ್ಪ ಎತ್ತಿಟ್ಕೊಂಡು ಅದನ್ನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸ್ಮ್ಯಾಶ್ ಮಾಡಿದ್ರೆ ತುಂಬ ನೀಟಾಗಿ ಆಗಿಬಿಡುತ್ತೆ. ಅಂದರೆ ಅದನ್ನ ಮಿಕ್ಸಿಗೆಲ್ಲ ಹಾಕೋತಾರೆ ಕೆಲವರು, ಬಟ್ ಮಿಕ್ಸಿ ನೆಸೆಸಿಟಿ ಇಲ್ಲ ಅನ್ಕೋತೀನಿ. ಯಾಕಂದರೆ ಅದು ಬಿಸಿ ಇದೆ, ಇದನ್ನು ತಣ್ಣ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಆಲ್ರೆಡಿ ಟೈಮ್ ಆಗಿ ಹೋಗಿದೆ. ಈಗ ಜಜ್ಜಿಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ ಮತ್ತು ಜೀರಿಗೆ ಮೆಣಸು, ಅದನ್ನು ಅದಕ್ಕೆ ಹಾಕಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ಈ ಕೆಸಿನ ಸೊಪ್ಪಿಗೆ ಉಪ್ಪು, ಹುಳಿ ಮತ್ತು ಖಾರ. ಹುಳಿ ಜಾಸ್ತಿ ಹಾಕಿದಷ್ಟು ಒಳ್ಳೆಯದು, ಇಲ್ಲಾಂದರೆ ಗಂಟ್ಲೆಲ್ಲ ತುರ್ಕೆ ಬರೋಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ನಾನು ಎರಡು ನಿಂಬೆ ಹಣ್ಣನ್ನು ಹಿಂಡಿದ್ದೀನಿ, ಸ್ವಲ್ಪ ಅಡ್ಡು ಹುಳಿ ಹಾಕಿದ್ದೀನಿ. ಒಂದು ನಿಂಬೆ ಹಣ್ಣಿನಷ್ಟು ದೊಡ್ಡದು ಹುಣಸೆ ಹಣ್ಣನ್ನು ಕೂಡ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಹಿಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಸಾಸಿವೆ, ಕರಿಬೇವು ಮತ್ತು ಅದಕ್ಕೆ ಒಂದು ಎರಡಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ ಒಗ್ಗರಣೆ ಕೂಡ ಮಾಡಿಕೊಂಡು ಆಮೇಲೆ ಸಾಂಬಾರನ್ನ ಕುದಿಸ್ಕೊತಾ ಇದ್ದೀನಿ. ಸಾಂಬಾರನ್ನ ಕುದಿಸಿ ಆಮೇಲೆ ಒಗ್ಗರಣೆ ಮಾಡ್ತಾರೆ, ಬಟ್ ನಾನು ಹಾಗೆ ಮಾಡ್ತಾ ಇಲ್ಲ ಇಲ್ಲಿ. ನಾನು ಯೂಶಲಿ ಹೀಗೆ ಮಾಡ್ತೀನಿ ಯಾವಾಗಲೂ. ಇದು ಚೆನ್ನಾಗಿ ಕುದ್ದು ಆಯಿತು ಸಾಂಬಾರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ ಬಿಡಿ, ಅಷ್ಟು ಚೆನ್ನಾಗಿತ್ತು. ಕೇಸಿನ ಸೊಪ್ಪಿನ ಸಾಂಬಾರಿಗೆ ನಾನು ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ತುಂಬ ಒಳ್ಳೆ ಕಾಂಬಿನೇಷನು. ನಿಮ್ಗೇನಾದರೂ ಈ ಸೊಪ್ಪು ಅವೈಲಬಲ್ ಇದ್ದಿದ್ದೇ ಹೌದಾದರೆ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಈ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಮಲೆನಾಡಲ್ಲಂತೂ ಪ್ರತಿಯೊಬ್ಬರು ಇದನ್ನು ಕಂಪಲ್ಸರಿ ತಿಂದೇ ತಿಂತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. I hope ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ಸಂಜೆಯ ವ್ಲಾಗ್. Thanks for watching.